ನೀವು ಕೇಳಿ.
ನಮಸ್ತೆ ಸರ್, ನನ್ನ ಹೆಸರು ಪ್ರಿಯಾ ಅಂತ, ಶ್ರೀ ಕಾಲಭೈರೇಶ್ವರ ಆಯುರ್ವೇದಿಕ್ ಕಾಲೇಜಿಂದ ಮಾತಾಡ್ತೇನೆ.
ಹೇಳಿಮ್ಮ.
ಸರ್, ನೀವು ಪ್ರಿವೆಂಟಿವ್ ಮೆಷರ್ಸ್ ಬಗ್ಗೆ ಮಾತಾಡ್ತಾ ಇದ್ರಿ. ಸೊ ಏನಾದ್ರು ಆಯುರ್ವೇದದಿಂದ ಪ್ರೋಟೋಕಾಲ್ ಅಥವಾ ಏನಾದ್ರು ಇಂಪ್ಲಿಮೆಂಟ್ ಮಾಡ್ಬೋದಾ? ಅಂದರೆ ಕಾಯಿಲೆ ಬರೋ ಮುನ್ನವೇ ಏನಾದ್ರು ಮೇಂಟೆನೆನ್ಸ್ ಮಾಡ್ಬೋ ಮಾಡಬಹುದಲ್ವಾ?
ಅಲ್ಲ, ಅದಕ್ಕೇ ಈಗ ಪ್ರ ಈಗ ಮುನ್ನೆಚ್ಚರಿಕೆ ಕ್ರಮ ಬಹಳ ಮುಖ್ಯವಾದದ್ದು. ಈಗ ಅದರಲ್ಲೂ ಕೂಡ ಈಗ ಯೋಗ ಆಗ್ಬೋದು, ಮೆಡಿಟೇಷನ್ ಆಗ್ಬೋದು, ಎಕ್ಸರ್ಸೈಸ್ ಆಗ್ಬೋದು, ತುಂಬ ಬೆನಿಫಿಷಿಯಲ್ ಎಫೆಕ್ಟ್ ಇದೆ. ಈಗ ನೋಡಿ, ಯೋಗ ನಮ್ಮ ಎರಡನ್ನೂ ನಿಯಂತ್ರಣ ಮಾಡುತ್ತೆ. It actually both body and mind will work together.
Mind ಹ್ಞೂ
So ಅದರಿಂದ ಏನಾಗುತ್ತೆ, ಬೆನಿಫಿಷಿಯಲ್ ಎಫೆಕ್ಟ್ ಇದೆ. ಎಕ್ಸರ್ಸೈಸ್ ಆಗ್ಬೋದು, ರೆಗ್ಯುಲರ್ ವಾಕಿಂಗ್ ಆಗ್ಬೋದು, ಯೋಗ ಆ್ಯಂಡ್ ಮೆಡಿಟೇಷನ್ ಆಗ್ಬೋದು. ಅದರಿಂದ ಹೃದಯದ ಬಡಿತ ನಿಯಂತ್ರಣಕ್ಕೆ ಬರುತ್ತೆ. ಅದರಿಂದ ಬ್ಲಡ್ ಕೊಲೆಸ್ಟ್ರಾಲು ಸ್ವಲ್ಪ ಕಡಿಮೆ ಆಗುತ್ತೆ, ಬ್ಲಡ್ ಶುಗರು ಕೂಡ ಸ್ವಲ್ಪ ಕಡಿಮೆ ಆಗುತ್ತೆ. ಯಾಕೆಂದರೆ ಈಗ ಸಪೋಸು ಟ್ವೆಂಟಿ ಯೂನಿಟ್ಸ್ ಇನ್ಸುಲಿನ್ ತಗೋತಾ ಇದ್ರು ಅನ್ನಿ, ಇದೆಲ್ಲ ಎಕ್ಸರ್ಸೈಸು, ಯೋಗ ಅಥವಾ ಡಯಟ್ ಎಲ್ಲ ಮಾಡಿದರೆ ಟ್ವೆಂಟಿ ಯೂನಿಟ್ಸಿಂದ ಹತ್ತು ಯೂನಿಟಿಗೆ ಬರ್ಬೋದು ಅಥವಾ ಫೈವ್ ಯೂನಿಟ್ಸಿಗೆ ಬರ್ಬೋದು. ಡೆಫಿನೆಟಾಗಿ ಅದರದ್ದು beneficial effect I mean effect ಇದ್ದೇ ಇದೆ. ಸೊ ಅದಕ್ಕೆ ಯೋಗ ಆಗ್ಬೋದು, ಮೆಡಿಟೇಷನ್ ಆಗ್ಬೋದು, ರೆಗ್ಯುಲರ್ ವಾಕಿಂಗ್ ಆಗ್ಬೋದು, ತುಂಬ ಅನುಕೂಲ ಆಗುತ್ತೆ. ಆಮೇಲೆ ನಮ್ಮದು ಈ ಫುಡ್ದು ಹ್ಯಾಬಿಟ್ಸು, ಇದಕ್ಕೇನು ದೊಡ್ಡದಿಲ್ಲ. ಹಿಂದೆ ನಮ್ಮ ಪೂರ್ವಿಕರು ಯಾವ ರೀತಿ ಆಹಾರ ಸೇವನೆ ಇತ್ತು, ಆಹಾರ ಪದ್ಧತಿ ಇತ್ತು, ಅದು ಮಾಡ್ಕೊಂಡು ಹೋಗಿ ಅದು ಮಾಡ್ಕೊಂಡು ಹೋದರೆ ಸಾಕು.
ಅದನ್ನು ಅದನ್ನು ಮಾಡ್ಕೊಂಡು ಹೋದರೆ ಸಾಕು.
ಬಟ್ ಡೆಫಿನೆಟಾಗಿ ನಿಮಗೇನಾದರೂ ಅನುಮಾನ ಬಂದರೆ ಚೆಕಪ್ ಮಾಡಿಸ್ಕೋಬೇಕಾಗುತ್ತೆ. ಅನುಮಾನ ಬಂದರೆ ಅಂದರೆ ವಾ ಒಂದು ವರ್ಷಕ್ಕೊಂದು ಸರಿ ರೆಗ್ಯುಲರ್ ಚೆಕಪ್ ಮಾಡಿಸ್ಕೊಳ್ಳೋದು ಒಳ್ಳೆಯದು.
ಹ್ಞೂ ಹ್ಞೂ ಅಂದರೆ ನೀವು ನೀವು ಅಂದರೆ ಆ್ಯಸ್ ಅ ಆಯುರ್ವೇದಿಕ್ ಸ್ಟೂಡೆಂಟ್ ನಿಮ್ಗೆ ಅನ್ಸುತ್ತಾ ಆಯುರ್ವೇದದಲ್ಲಿ ಸಾಕಷ್ಟು ರಿಸರ್ಚ್ ಆಗ್ತಾ ಇದೆ ಹಾರ್ಟ್ ಡಿಸೀಸನ್ನು ಪ್ರಿವೆಂಟ್ ಮಾಡೋ ವಿಷಯದಲ್ಲಿ ಅಂತ,
ಆಮೇಲೆ
ಸರ್ ಸರ್ ನಡೀತಾ ಇದೆ ಸರ್.
ಸಾಕಷ್ಟು ಆಗ್ತಿದೆ ಅಂತ ಅನ್ಸುತ್ತಾ ನಿಮಗೆ?
ಎಷ್ಟೊಂದು ಕಾನ್ಸೆಪ್ಟ್ಸ್ ಆಯುರ್ವೇದದಲ್ಲಿದೆ. ಈ ಶೋಧನ ಅಂತ ಇದೆ. ಅದರಲ್ಲಿ ಬಾಡಿಯಲ್ಲಿ ನಿಮಗೆ ಟಾಕ್ಸಿನ್ಸ್ ಏನಿರುತ್ತೋ ಅದನ್ನೆಲ್ಲ ಇಯರ್ಲಿ ಇಯರ್ಲಿ ಅದು ಶೋಧನ ಅನ್ನೋದು ಮಾಡಿಸ್ಕೊಂಡ್ರೆ ಟಾಕ್ಸಿನ್ ಅನ್ನೋದು ತೆಗಿಬೋದು.
ಹ್ಞೂ
ಸೊ ಅಲ್ಲಿಂದ ಒಂದು
ಅಲ್ಲ, ಅಂದರೆ ಆ ಥರದ ಸುಮಾರು ಟ್ರೀಟ್ಮೆಂಟ್ಗಳ ಬಗ್ಗೆ ನಾನು ಕೇಳಿದ್ದೀನಿ, ಅವೆಲ್ಲ ಜನರಲ್ ಟ್ರೀಟ್ಮೆಂಟ್.
ಹೌದು.
ಅಲ್ಲ, ಎವಿಡೆನ್ಸ್ ಬೇಕಲ್ಲ.
ಹಾಂ, ಎವಿಡೆನ್ಸ್ ಬೇಕು, ಅದೇ ಅವೆಲ್ಲ ಜನರಲ್ ಟ್ರೀಟ್ಮೆಂಟ್ ಆಯಿತು.
ಹ್ಞೂ ಸ್ಟಡೀಸ್ ನಡೀತಾ ಇದೆ ಸರ್, hundred
ಹಾರ್ಟ್ ಹಾರ್ಟ್ಗೆ ಅಂತಾನೆ
ಅಲ್ಲ, ಅದೇ ಹೀಗೆ ಈಗ ಸಪೋಸ್ ಹಾರ್ಟ್ ಅಟ್ಯಾಕ್ ಆಯಿತು, ಸೊ ಅದಕ್ಕಿಲ್ಲಲ್ಲ.
ಸರ್ ಆದಮೇಲೆ ಏನೂ ಮಾಡಲ್ಲ ಆಯುರ್ವೇದದಲ್ಲಿ,
ಹೌದು ಹೌದು,
sir.
ಅಂದರೆ ಆದಮೇಲೆ ಮಾಡೋದು ಕಷ್ಟ ಆಯುರ್ವೇದದಲ್ಲಿ.
Prevent
ಅದು ಆಯುರ್ವೇದ ಪ್ರಿವೆಂಟ್ ಮಾಡೋದು.
ಪ್ರಿವೆಂಟಿವ್ ಮೆಷರ್ಸ್ ತಗೊಳ್ಳೋಣ
ಅಷ್ಟಾಗಿ ಬಂದರೆ ಅಲೋಪತಿ ಅಂತೂ ಇದ್ದೇ ಇರುತ್ತೆ, ವೈದ್ಯ ನಾರಾಯಣ ಹರಿ.
ಎಸ್,
ಸೊ ಸೊ ಸಾಕಷ್ಟು ಸಂಶೋಧನೆಗಳಾಗ್ತಾ ಇದೆ ಆಯುರ್ವೇದದಲ್ಲಿ ಅಂತ ಅನ್ಸುತ್ತಾ?
ಆಗ್ತಾ ಇದೆ ಸರ್. ಪ್ರಿವೆಂಟಿವ್ ಮೆಷರ್ಸ್ ಆಗಿ ಒಂದು ಹೆಲ್ತ್ ಮೇಂಟೆನೆನ್ಸ್ಗೋಸ್ಕರ ಸೊ ಈ ಒಂದು ಇದನ್ನು ಅಡಾಪ್ಟ್ ಮಾಡ್ಕೊಬೋದಲ್ವಾ?
ಹ್ಞೂ
ಕಾಯಿಲೆ ಬಂದಾದಮೇಲೆ ಹೋಗೋಕ್ಕಿಂತ ಮೊದಲೇ ಒಂದು ಬರೀ ಹಾರ್ಟಿಗಂತ ಅಲ್ಲ, ಎಲ್ಲ ಒಂದು
ಡೆಫಿನೆಟ್ಲಿ ಡೆಫಿನೆಟ್ಲಿ ಹ್ಞೂ
ಓವರಾಲ್
ಕಾಯಿಲೆಗೂ ಒಂದು ಮೇಂಟೆನೆನ್ಸ್ ಮಾಡ್ಬೋದಲ್ಲ.
ಕರೆಕ್ಟ್,
ಅದಕ್ಕೆ ಈಗ ನಮ್ಮ ಲೈಫ್ ಪಾರ್ಟ್ನರ್ ಯಾರು ಅಂದರೆ ಗಂಡನೂ ಅಲ್ಲ, ಹೆಂಡ್ತಿನೂ ಅಲ್ಲ, ಮಕ್ಕಳೂ ಅಲ್ಲ, ನಿಮ್ಮ ಲೈಫ್ ಪಾರ್ಟ್ನರು ನಿಮ್ಮ ಬಾಡಿ.
ಎಸ್.